vishakha nakshatra. Vishakha nakshatra ನೋಡಿ, ಭಾಳ ವಿಶೇಷವಾಗಿ ಗುರುವಿನ ನಕ್ಷತ್ರ ಕೂಡ, ಸೂರ್ಯದೇವ ಹುಟ್ಟಿರ್ತಕ್ಕಂಥ ಒಂದು ತತ್ವ ಕೂಡ ಅವರಲ್ಲಿರುತ್ತೆ. vishakha nakshatra ಇದೊಂದು ಗುರುವಿನ ನಕ್ಷತ್ರ ಆಗಿರೋದ್ರಿಂದ ಜ್ಞಾನ ಚೆನ್ನಾಗಿರ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಆದರೆ ಅದೇ vishakha ನಕ್ಷತ್ರದವ್ರಿಗೆ ತಮ್ಮ ಸ್ನೇಹಿತರಿಂದ ಈ ವ್ಯವಹಾರಗಳಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇದೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತೀ ಮುಖ್ಯ. ನೀವು vishakha ನಕ್ಷತ್ರದಲ್ಲಿ ಹುಟ್ಟಿದ್ದೀರಿ, ನಿಮ್ಮ ವ್ಯವಹಾರ ಸ್ನೇಹಿತರೊಟ್ಟಿಗೆ ಮಾಡ್ತಿದ್ದೀರಿ ಅಂದಾಗ ಹಲವಾರು ಬಾರಿ ಯೋಚನೆಗಳನ್ನು ಮಾಡಿಕೊಳ್ಳಿ, ಇಲ್ಲಾಂದರೆ ಖಂಡಿತವಾಗಿ ಮೋಸ ಹೋಗ್ತದೆ. ಯಾಕೆಂದರೆ ಬುಧನ ಒಂದು ದೋಷ ಇರೋದ್ರಿಂದ ಇವರಿಗೆ ಸ್ವಲ್ಪ ಮಟ್ಟಿಗೆ ಆ ಥರದ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗಾಗಿ ಈ ದೋಷ ನಿವಾರಣೆಗೋಸ್ಕರ ಆಗಿಂದಾಗೆ ಹೆಸರು ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ವಿಷ್ಣುವಿನ ದೇವಸ್ಥಾನ, ವಿಷ್ಣು ಅಷ್ಟೋತ್ತರಗಳನ್ನು ಪಠಣೆ ಮಾಡ್ತಾ ಬಂದರೆ ನಿಧಾನಕ್ಕೆ ದೋಷ ಪರಿಹಾರ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.